Gillinata ಗೆದ್ದಿರೋದು ಎಲ್ರಿಗೂ ಖುಷಿಯಾಗಿದೆ. ಗಿಲ್ಲಿ ನಟನ ಪ್ರಾಪರ್ಟಿ ಕಾಮಿಡಿ ಅಂತೂ ನೆಕ್ಸ್ಟ್ ಲೆವೆಲ್ ಖುಷಿ ತರಿಸುತ್ತೆ. ಅಶ್ವಿನಿ ಮೇಡಮ್ಗೂ ಕೂಡ ಗಿಲ್ಲಿ ನಟ ಚಿರಪರಿಚಯ. ಅವರು ಕೂಡ ಎಷ್ಟೊಂದು ನಗಾಡ್ತಿದ್ರು ಅವರ ಒಂದು ಕಾಮಿಡಿ ಎಲ್ಲ ನೋಡಿದ್ರೆ. ಬಿಗ್ ಬಾಸ್ಗೆ ಬಂದಿದ್ದು ಅಶ್ವಿನಿ ಮೇಡಮ್ಗೆ ಖುಷಿ ಆಯಿತು. ಸೊ ಅವರು ಕೆಲವೊಂದಿಷ್ಟು ಸಮಯದಲ್ಲಿ ಫ್ರೀ ಇದ್ದಂಥ ಸಮಯದಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅನ್ನ ನೋಡ್ತಾ ಇದ್ರು. ಬಟ್ ಬಿಗ್ ಬಾಸ್ ಗೆದ್ದಿದ್ದು ಎಲ್ರಿಗೂ ಕೂಡ ಗೊತ್ತಾಗಿದೆ. ಸೆಲೆಬ್ರಿಟೀಸ್ಗಳು, ಸ್ಟಾರ್ಸ್ಗಳು ಸಹ ಈ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. Gillinata ಬಿಗ್ ಬಾಸ್ 12 ವಿಜೇತ ಅಂತ ಗೊತ್ತಾಗಿದೆ. ಸಂಭ್ರಮಾಚರಣೆ ಕೂಡ ನೋಡಿದ್ದಾರೆ. ಅಶ್ವಿನಿ ಮೇಡಮ್ ಸಹ ಇನ್ವೈಟ್ ಮಾಡಿದ್ದಾರೆ ಗಿಲ್ಲಿ ನಟನನ್ನ. ಹೌದು, ಗಿಲ್ಲಿ ನಟನಿಗೆ ಒಂದು ಅವಕಾಶ ಅಂತ ಹೇಳ್ಬೋದು. Appu ಬಾಸ್ ಅವರ ಮನೆಗೆ ಅಶ್ವಿನಿ ಮೇಡಮ್ ಅವರು ಕೂಡ ಮನೆಗೆ ಇನ್ವೈಟ್ ಮಾಡಿದ್ದಾರೆ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಅದೃಷ್ಟವಂತ. ಸೆಲೆಬ್ರಿಟೀಸ್ಗಳು ತುಂಬಾನೇ ನೆನಪು ಮಾಡ್ಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ಗಿಲ್ಲಿ ನಟನಿಗೆ ವಿಶಸ್ಸನ್ನ ತಿಳಿಸಿದ್ದಾರೆ. ಇದಕ್ಕಿಂತ ಒಂದು ಅದೃಷ್ಟ ಇನ್ನೇನು ಬೇಕು? ಎಲ್ಲರ ಬಾಯಲ್ಲೂ ಈಗ ಗಿಲ್ಲಿ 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 ಅಂತಾನೆ. ಆಮೇಲೆ ಸಿನಿಮಾ ಅವಕಾಶಗಳು ಕೂಡ ಸಿಗ್ತಿದೆ. ಅಶ್ವಿನಿ ಮೇಡಮ್ ಅವರ ಪ್ರೊಡಕ್ಷನ್ ಅಲ್ಲೂ ಸಹ ಖಂಡಿತವಾಗಿಯೂ ಗಿಲ್ಲಿ ನಟ ನಡೆಸೇ ನಡೆಸ್ತಾರೆ ಮುಂದಿನ ದಿವಸಗಳಲ್ಲಿ. ಈಗಾಗಲೇ 2-3 ಸಿನಿಮಾಗಳು ಕೂಡ ಒಪ್ಕೊಂಡಿರ್ತಾರೆ, ಅದನ್ನ ನಡೆಸ್ಕೊಡ್ಬೇಕು, ಮಾಡ್ಕೊಡ್ಬೇಕು. ಜೊತೆಗೆ ಸಿನಿಮಾ ಹೀರೋ ಆಗಿಯೂ ಕೂಡ ನಡೆಸ್ತಾ ಇದ್ದಾರೆ. ಅದಕ್ಕೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಗಿಲ್ಲಿ ಒಂದು ವರ್ಷಗಳ ಕಾಲ ಕಂಪ್ಲೀಟ್ ಆಗಿ ಬ್ಯುಸಿಯಾಗಿರ್ತಾರೆ. ಅಷ್ಟೊಂದು ಕಂಪ್ಲೀಟ್ ಬ್ಯಾಕ್ ಟು ಬ್ಯಾಕ್ ಕೆಲಸಗಳು ಮತ್ತೆ ಸಿನಿಮಾ ಒಪ್ಕೊಂಡಿರ್ತಾರೆ, ಮತ್ತೆ ಶೋಸ್ಗಳಲ್ಲೂ ಸಹ ಕಾಣಿಸ್ಕೋತಾರೆ. ತಪ್ಪದೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಅಶ್ವಿನಿ ಮೇಡಮ್ ಕೂಡ ಖುಷಿಯಾಗಿ ವಿಶೇಷನ ತಿಳಿಸಿದ್ದಾರೆ.